ಎಲ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದೀವಿ. ಇದೀಗ ಉದ್ಘಾಟನಾ ಕಾರ್ಯಕ್ರಮ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಎಲ್ಲ ಮುಖಂಡರು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ನಿರ್ವಿಘ್ನವಾಗಿ ಜರುಗಲೆಂದು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ವೇದಿಕೆ ಮುಖಾಂತರ ಜೋರು ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು ಅಂತೇಳಿ ದಯಮಾಡಿ ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಪ್ರಮುಖ ಕಾರಣಕರ್ತರಾಗಿರುವಂತ ಈ ಒಂದು ಭಾಗದ ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡಂತ.
ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕಿನ ತಹಸೀಲ್ದಾರರು, ದಂಡಾಧಿಕಾರಿಯಾಗಿರ್ತಕ್ಕಂಥ ವೆಂಕಟೇಶಪ್ಪನವರೇ, ಈ ಒಂದು ಕಾರ್ಯಕ್ರಮವನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಬಹಳ ಶ್ರಮಪಟ್ಟು ಸರ್ಕಾರದೊಂದಿಗೆ ಕೈ ಜೋಡಿಸಿ ಈ ಒಂದು ಸಮುದಾಯದ ಮುಖಂಡರಾಗಿ, ತಾಲೂಕು ಯಾದವ ಸಮುದಾಯದ ಅಧ್ಯಕ್ಷರಾಗಿ ಬಹಳ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಸಮಾರಂಭವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಮೇಸ್ತ್ರಿ ಶ್ರೀನಿವಾಸ ಅಣ್ಣವರೇ, ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರೇ ಮತ್ತು ಇರ್ತಕ್ಕಂಥ ಸ್ಟ್ರೆಂತ್ ಲೀಡರ್ ಮುನ್ಸಾಮಣ್ಣವರೇ, ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ಈ ಪುರಸಭೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಿ ಕೆ ಬಾಬು ಅವರೇ, ಸದಸ್ಯರಾಗಿರ್ತಕ್ಕಂಥ ವಿವೇಕಾನಂದ, ಬಾಬುಲಾಲ್, ವಿಶೇಷವಾಗಿ ಸಮುದಾಯದ ಎಲ್ಲ ಹಿರಿಯ ಮುಖಂಡರೇ, ನನ್ನ ಅಣ್ಣ ತಮ್ಮಂದ್ರೆ, ಸ್ನೇಹಿತರೆ, ಹೆಂಗ್ ಮಾಡಪ್ಪ ಮಾಡ್ತೀವಿ ಅಂದ್ರೆ, ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರನ್ನ ಜಯಂತಿ ಆಚರಣೆ ಮಾಡ್ತೀವಿ. ಆದ್ರೆ ಈ ಮಹಾನುಭಾವ ಶ್ರೀಕೃಷ್ಣ ಇದಾರಲ್ಲ, ಇದನ್ನು ಜಗದ್ಗುರು ಶ್ರೀಕೃಷ್ಣ. ಇವತ್ತು ಶ್ರೀಕೃಷ್ಣ ಇಲ್ಲ ಅಂದಿದ್ರೆ ನಾವು ಮಹಾಭಾರತನೇ ಕೆಳ ಹಾಕ್ತಾ ಇರ್ಲಿಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಸಡಗರ, ಸಂತೋಷ, ಸಂಭ್ರಮದಿಂದ ಆಚರಣೆ ಮಾಡಬೇಕಾದ್ರೆ ಭವಿಷ್ಯದ ಕಾರಣಕರ್ತರು ಈ ರಾಜ್ಯ ಕಂಡಂತಹ ಹಿಂದುಳಿದ ವರ್ಗಗಳ ನಾಯಕ, ಬಡವರ ಬಂಧು, ರೈತರ ಆಶಾಕಿರಣ, ಸರ್ವ ಜನಗಳ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಣ್ಣವರ ಕಾರಣ. ಶ್ರೀಕೃಷ್ಣ ಅಪಾರವಾದ ಕೊಡುಗೆಯನ್ನ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಕೃಷ್ಣ ಲೀಲೆಯನ್ನ ನೋಡ್ಬೇಕಾದ್ರೆ ಆ ಲೀಲೆಯ ಅನೇಕ ಭಾಗಗಳನ್ನು ಕಂಡಾಗ ಬಹುಶಃ ಪ್ರತಿಯೊಬ್ಬರು ಕೂಡ ಆತನ ಧರ್ಮನಿಷ್ಠೆ, ಆತನ ಶ್ರದ್ಧೆ ಎಷ್ಟು ಮಟ್ಟಿಗೆ ಇತ್ತು ಅಂದ್ರೆ ಪ್ರತಿಯೊಬ್ಬರ ಮನದಲ್ಲೂ ಕೂಡ ಕೂಡ್ಕೋತ ಒಂದು ವ್ಯಕ್ತಿಯಾಗಿ, ಶಕ್ತಿಯಾಗಿ, ಒಬ್ಬ ದೇವರನ್ನಾಗಿ ಪೂಜೆ ಮಾಡ್ತಾ ಇದ್ರು. ಒಂದು ಸಮುದಾಯಕ್ಕೆ ಸೇರಿದವರಲ್ಲ ನೋಡಿ, ಶ್ರೀಕೃಷ್ಣನನ್ನ ಪ್ರತಿಯೊಬ್ಬರು ಪೂಜೆ ಮಾಡ್ತೀವಿ. ಇತಿಹಾಸದಲ್ಲಿ ಇವತ್ತು ಉಡುಪಿಯಲ್ಲಿ ನಾವು ಶ್ರೀಕೃಷ್ಣ ದೇವರನ್ನು ನೋಡುತ್ತೇವೆ. ತಮಗೆ ಗೊತ್ತಿರ್ಬೋದು, ಅಲ್ಲಿ ಕನಕನ ಕಿಂಡಿ ಅಂತ ಇದೆ. ಬಹುಶಃ ಆ ಭಗವಂತ ಕನಕ ಅಂತಕ್ಕಂಥ ಕುರುಬ ಸಮಾಜದ ಭಕ್ತನಿಗೆ ದರ್ಶನ ಕೊಡ್ಲಿಕ್ಕಾಗಿ ತನ್ನ ತಿರುಗಿ ದರ್ಶನ ಕೊಟ್ಟಂತ ಉದಾಹರಣೆ ಕಲಿಯುಗದಲ್ಲಿ ನಮ್ಮ ಕಣ್ಣು ಮುಂದಿದೆ. ಬಹುಶಃ ಈ ದೇವರನ್ನು ನಾವು ಶ್ರೀಕೃಷ್ಣನನ್ನ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡುವುದರ ಮುಖಾಂತರ ಹಿಂದುಳಿದ ವರ್ಗದ ಕುಲಬಂಧುಗಳಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಜೊತೆಯಾಗಿ ಸೇರ್ತೇವೆ, ಸಂಭ್ರಮ ಸಂತೋಷಗಳನ್ನ ಹಂಚ್ಕೊಳ್ತೇವೆ ಪರಸ್ಪರ. ಈ ಮೂಲಕವಾದರೂ ಕೂಡ ದುಡಿಯುವಂತ ಜನ, ಗೋವುಗಳನ್ನು ಸಾಕುವಂತ ಜನ, ಗೋವುಗಳಿಗೆ ಸದಾಕಾಲ ಭಕ್ತಿಯಿಂದ ಪೂಜೆ ಮಾಡಿ ಆ ಗೋಮಾತೆ ಕೊಡ್ತಕ್ಕಂಥ ಹಾಲನ್ನ ಸರ್ವರು ಸ್ವೀಕಾರ ಮಾಡ್ತಕ್ಕಂಥ, ನಮ್ಮ ಈ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ಗೋಮಾತೆಯನ್ನ ಸನ್ಮಾನ್ಯ ಎಲ್ಲ ಕುಲಬಾಂಧವರು ಕೂಡ ನಾವು ನಮ್ರತೆಯಿಂದ ನಮಸ್ಕಾರವನ್ನು ಮಾಡ್ತೀವಿ. ಕೊಡ್ತಕ್ಕಂಥ ಹಾಲನ್ನ ಯಾರು ಬಳಸೋದಿಲ್ಲ ಹೇಳಿ?
ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್ ಎಷ್ಟೇ ಹಾಕಿ ಹೋಗಲ್ಲ, ಈಗ ನನ್ನ ಬೆಂಗಳೂರಿಗೆ ಹೋಗಲ್ಲ. ಆದ್ರಿಂದ ದಯಮಾಡಿ ಒಂದಾಗಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದಾಗಿ, ನಿಮ್ಮ ಸಮಾಜದ ಉಳಿವಿಗಾಗಿ ರಾಜಕೀಯದಲ್ಲಾಗ್ಲಿ ಉದ್ಯೋಗದಲ್ಲಾಗ್ಲಿ ಎಲ್ಲ ಹಕ್ಕುಗಳನ್ನ ಪಡ್ಕೋಬೇಕು ಅಂದ್ರೆ ನೀವು ಒಂದಾಗ್ಬೇಕು. ಆ ಕಾಲ ಬಂದಿದೆ, ನೀವೆಲ್ಲ ಒಂದಾಗಿ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಸದಾಕಾಲ ನಿಮ್ಮೊಟ್ಟಿಗೆ, ನಿಮ್ಮ ಸಮುದಾಯದೊಟ್ಟಿಗೆ ಇರ್ತೇನೆ. ಇವತ್ತು ನೀವು ಆ ಸಮುದಾಯ ಭವನ ಪ್ರಾರಂಭ ಮಾಡಿದ್ರೆ ಹತ್ತು ಲಕ್ಷ ರೂಪಾಯಿಗಳನ್ನ ದೇಣಿಯಾಗಿ ಸಮುದಾಯ ಭವನಕ್ಕೆ ಕೊಡ್ತೇನೆ. ನೀವೆಲ್ಲ ಕೂಡ ಒಗ್ಗಟ್ಟ ಪ್ರದರ್ಶನ ಮಾಡಿ ಆ ಸ್ಥಳದಲ್ಲಿ, ಒಳ್ಳೆ ಸ್ಥಳ ಇವತ್ತು ನನ್ನ ಪ್ರಕಾರ ಅದು ಮೂರು ಕೋಟಿ ಹೋಗುತ್ತೆ ಅಲ್ವಾ? ಆದ್ರಿಂದ ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರಿ, ಶ್ರೀಕೃಷ್ಣ ಹೇಳುವಂತೆ ಸರ್ವೇ ಜನೋ ಸುಖಿನೋ ಭವಂತು ಅಲ್ವಾ? ಹೌದಲ್ಲ? ಗಾಯತ್ರಿ ಮಂತ್ರವನ್ನು ಕೂಡ ಏನು ಶ್ರೀಕೃಷ್ಣ ಮಂತ್ರ, ಸರ್ವೇ ಜನೋ ಸುಖಿನೋ ಭವಂತು. ಅದನ್ನೇ ನಾವೀಗ ಗಾಯತ್ರಿ ಬರ್ತಾರೆ, ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ, ಹೌದಲ್ವ? ಆ ಭರ್ಗೋ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಲ್ವಾ? ಅಂತಾಗಿ ನೀವೆಲ್ಲರೂ ಸನ್ಮಾನವನ್ನು ಮಾಡಲಿ ಅಂತೇಳಿ ಎಲ್ಲರಿಗೂ ನಮಸ್ಕಾರ ಮಾಡಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೃಷ್ಣ.